ಎಲ್ಲವರಿಗೂ ಅನುಮಾನ ಎನ್ನುವುದಿತ್ತು. ತ್ರಿವೇಣಿ ನಾಗವಲ್ಲಿ ಆಗುವುದು ಹೇಗೆ ಹೇಗೆ ಎನ್ನುವುದು ಎಲ್ಲವರಿಗೂ ಗೊಂದಲವಾಗಿತ್ತಲ್ವ? ನಮ್ಮ ತ್ರಿವೇಣಿ ನಾಗವಲ್ಲಿಯಾಗಿ ಬದಲಾಗುವುದನ್ನ ನೀವೆಲ್ಲವರು ನೋಡಿ ನೋಡಿ ನೋಡಿ.
ತನ ತೋಂ ತಾನ ತನ ತೋಂ ತಾನ ತನ ತೋಂ ತಾನ ದಿರಣ ತನ ತೋಂ ತಾನ ತನ ತೋಂ ತಾನ ತನ ತೋಂ ತಾನ ದಿರಣ ತೋಂ ತನನೋ ತೋಂ ತನನೋ ತನೋಂ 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 ದಿರಣ ತನೋಂ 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 ದಿರಣ. ಬಲೆಯ ಸರಸಕು ಬಲೆಯ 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 ಸರಸಕು ಬಲೆಯ ಬಲೆಯ ಸರಸಕು ಬಲೆಯ ಎನ್ನ ಮನಸಾಡ ನಿಲಯಾದ ಈ ಉಂತಿಯ ಬಾಳ್ವೆದನೇ ಸರಾವೋಲು ಈ ಕಂತಿಯ ಎನ್ನ ಮನಸಾಡ ನಿಲಯಾದ ಈ ಉಂತಿಯ ಬಾಳ್ವೆದನೇ ಸರಾವೋಲು ಈ ಕಂತಿಯ ಮಿತ್ತ ಮಿರಿಲೋಕ ನಮ ತೂಕ ತೆರೆದ ಒಲಿದ ಇಡೆದ ಇಣಕ ಬಾರದ ಬಲೆಯ ಸರಸಕು ಬಲೆಯ ಬಲೆಯ. ಬಾನುದ ಚಂದ್ರೆ ಮೋನಡೆ ಕುಲುದೆ ಬಾನುದ ಚಂದ್ರೆ ಮೋನೆಡೆ ಕುಲುದೆ ತಂಪುದ ಕಾಂತಿನ ದಿಂಜಾದೆ ಬಾನುದ ಚಂದ್ರೆ ಮೋನೆಡೆ ಕುಲುದೆ ತಂಪುದ ಕಾಂತಿನ ದಿಂಜಾದೆ. ಈ ತೊಂಜಿ ತೋಜವ ಈ ಪ್ರೀತಿ ಕಾತೊಂದು ಸೋತೆನೆ ದಿನ ರಾತ್ರಿ. ಏ ತುಂಜಿ ತೋಜವ ಈ ಪ್ರೀತಿ ಕಾತೊಂದು ಸೋತೆನೆ ದಿನ ರಾತ್ರಿ. ಯಾವೋ ನಿನ್ನ ತಳಮಳ ತೆರೆದ ಒಲಿದ ಇಡದ ಇನಕ ಬಾರದ ಬಲೆಯ ಸರಸಕು ಬಲೆಯ ಬಲೆಯ ಬಲೆಯ. ತೋಂ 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 ದಿರನನ ತೋಂ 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 ದಿರನನ ತೋಂ ತೋಂ ತೋಂ. ಕಣ್ಣಿಡೆಲೆತ್ತದು ಕೈ ತಡೆ ಬತ್ತದ ಹೊಸ ಹೊಸ ಆಸೆನ ತೋಜಾಯ. ಕಣ್ಣಿಡೆಲೆತ್ತದು ಕೈ ತಡೆ ಬತ್ತದ ಹೊಸ ಹೊಸ ಆಸೆನ ತೋಜಾಯ. ಮನಸೆಡೆ ನಿನ್ನನು ಕುಲ್ಲಾದಿನಿಯಾನು ವಿಧ ವಿಧ ಪೂಜೆನ ಮಲ್ಪುವೆಯ. ಮನಸೆಡೆ ನಿನ್ನನು ಕುಲ್ಲಾದಿನಿಯಾನು ವಿಧ ವಿಧ ಪೂಜೆನ ಮಲ್ಪುವೆಯ. ಮಾಯನೇ ದಿಂದನಾನನ ದಿಂದನಾನನ ಆಯನೇ ದಿಂದನಾನನ ದಿಂದನಾನನ ಎನ್ನ ಮನಸಾಣ ನಿಲಯಾದ ಜೀವಂತಿಯ ಮಾಡುವೆದನೇ ಸರಾವೋನು ಈ ಕಂತಿಯ ಮಿತ್ತ ಮಿರಿಲೋಕ ನಮ ತೂಕ ತಿರಿದ ಒಲಿದ ಇಡದ ಇಣಕ ಬಾರದ ಬಲೆಯ ಸರಸಗು ಬಲೆಯ ಬಲೆಯ. ಈ ಬಂಧನ ಜನುಮ ಅನುಬಂಧನ, ಈ ಬಂಧನ ಜನುಮ ಅನುಬಂಧನ, ಶುಭ ಯೋಗ ಸೌಭಾಗ್ಯ ಸಗ ಜೀವನ, ಶುಭ ಯೋಗ ಸೌಭಾಗ್ಯ ಸಗ ಜೀವನ, ಸರಸಕು ವಿರಸಕು ಬಾರ, ತನು ತಾಪಕ್ಕೆ ತಂಪನು ತಾರ. ಸರಸಕು ವಿರಸಕು ಬಾರ, ತನು ತಾಪಕ್ಕೆ ತಂಪನು ತಾರ. ಜನುಮವೇ ಕಳೆಯಲಿ ಯುಗ ಯುಗ ಉರುಳಲಿ ದಿರನನ ದಿರನನ ದಿರನನ, ನಂಬಿ ಬಂಧನ ಅಗಲದೆ ಉಳಿಯಲಿ ದಿರನನ ದಿರನನ. ಜನುಮವೇ ಕಳೆಯಲಿ ಯುಗ ಯುಗ ಉರುಳಲಿ, ನಂಬಿ ಬಂಧನ ಅಗಲದೆ ಉಳಿ, ನೀನೇ ಜೀವ ಆಧಾರ. ಆಧಾರ. ಆ ಆ ಆ ಆ
ರಾಜರಾಜಾಧೀಶ, ರಾಜನಕ್ಷತ್ರ ಚಂದ್ರೋದಯ, ವೈರಿಗಜ ಸಿಂಹ, ಅರಿತಿಮಿರ ಮಾರ್ತಾಂಡ, ರಾಜರಾಜೇಂದ್ರ ಭೂಪಾಲ, ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ತಾ ಹಸ್ತ ದಿಂದ ದಿಕ್ಕು ತಕ್ಕ ತಾ ತಾ ತತ್ತಿನ್ನಕ್ಕ ಆ. ತಾ ಹಸ್ತ ದಿಂದ ದಿಕ್ಕು ತಕ್ಕ ತಾ ತಾ ತತ್ತಿನ್ನಕ್ಕ ತತ್ತೀಂ ತಿಮ್ಮಿತ್ತ ತೀಂ ತತ್ತೀಂ ತಿಮ್ಮಿತ್ತ ತೀಂ ತತ್ತೀಂ ತತ್ತಿಮಿ ತಗದಿಮಿ ತತ್ತಿಮಿ ತಗದಿಮಿ ತತ್ತಿ ತಕ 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 ತಕ.
ಏಯ್ ಏಯ್, ಕುಳಿತುಕೊಳ್ಳಿ ಕುಳಿತುಕೊಳ್ಳಿ.
ಈ ಕುಳ್ಳು.
ಎಂತದ್ದು? ನಾನು ಕುಳಿತುಕೊಳ್ಬೇಕ? ಅಣಕಿಸ್ತೀಯ, ಅಣಕ ಮಾಡ್ತೀಯ. ಕುಳಿತುಕೋ.
ಏಯ್, ಹೇಳು, ಯಾರ್ ನೀನು? ಹೇಳೆ, ಯಾರ್ ನೀನು? ಹೇಳುವುದಿಲ್ವೋ? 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 ಯಾರ್ ನೀನು?
ಯಾನು ಯಾನು?
ನೀನೇ.
ನಾಗವಲ್ಲಿ, ಏ ಏ ಏ ಏ ಏ, ನಾಗವಲ್ಲಿ.
ನಾಗವಲ್ಲಿ, ಯಾಕೆ ಬಂದಿದ್ದೀಯ ಇಲ್ಲಿಗೆ? ಏನಾಗಬೇಕು ನಿನಗೆ?
ಅಯನ್ ಕೆರ್ಪೆ.
ಎಂತದು?
ಅಯನ್ ಕೆರ್ಪೆ.
ಅವನನ್ನ ನೀನು ಕೊಲ್ಲಬೇಕು. ಯಾಕಷ್ಟು ದ್ವೇಷ ನಿನಗೆ?
ಅಯನ್ ಎನ್ನು ಮೋಕೆದ ಕಟ್ಟು ಕೆರಿ. ಏನಲ್ಲ ಏನಲ್ಲ ಪೊತ್ತದ ಕೆರಿಯ. ಇನಿ ದುರ್ಗಾಷ್ಟಮಿ, ಇನಿ ದುರ್ಗಾಷ್ಟಮಿ.
ಹಾ ಹಾ ಹಾ.
ಅಯನು ಪೊತ್ತದ ಕೆರ್ದೆ ಕೆರ್ಪೆ.
ಓಹೋ,
ಒಂದೇನ ಭಾಷೆ, ಒಂದೇನ ಭಾಷೆ.
ಅರ್ಥವಾಯಿತು. ನಿನ್ನ ಪ್ರಿಯಕರನನ್ನ ಇರಿದು ಕೊಂದ, ನಿನ್ನನ್ನ ಬೆಂಕಿಯಲ್ಲಿ ಸುಟ್ಟು ಕೊಂದ ಅವನನ್ನ ನೀನು ಇದೇ ದುರ್ಗಾಷ್ಟಮಿಯ ದಿನ ಕೊಲ್ಲಬೇಕು ಎಂಬ ಹಾಗಲ್ವ? ಇದು ನಿನ್ನ ಭಾಷೆ. ಸರಿ, ಒಮ್ಮೆ ನೀ ಅವನನ್ನ ಕೊಂದದ್ದೇ ಹೌದು ಅಂತಾದ್ರೆ ಇವಳ ದೇಹವನ್ನ ಬಿಟ್ಟು ಹೋಗ್ತೀಯಾ ಏನೋ?
ಏಯ್! ಪೋದೆ ಪೊಪ್ಪೆ.
ಹೋಗ್ತೀಯ? ಅವನನ್ನ ನೀನು ಕೊಂದ್ರೆ ಇವಳ ದೇಹವನ್ನ ಬಿಟ್ಟು ಹೋಗ್ತೀಯ?
ಪೋದೆ ಪೊಪ್ಪೆ.
ಸರಿ, ಅವನನ್ನ ಕೊಲ್ಲುವಂತ ವ್ಯವಸ್ಥೆಯನ್ನ ನಾನೇ ನಿನಗೆ ಮಾಡಿಕೊಡ್ತೇನೆ. ಹೋಗಬಹುದು. ಯಾರಲ್ಲಿ ಹೋಗಿ ಅವನ ಕೈಗಳನ್ನ ಕಟ್ಟಿ ತಂದು ನಿಲ್ಲಿಸಿ.
ಅಜರಾಮರವು ಈ ಸ್ನೇಹ, ಚಿರನೂತನದ ಶುಭ ಸ್ನೇಹ, ಇಲ್ಲಿಲ್ಲ ಭೇದದ ಭಾವ, ಎಲ್ಲರ ಕಾವಲು ದೇವಾ.
ನಿಲ್ಲಿಸಿ.
ಆ
ಯಾರಲ್ಲಿ ತನ್ನಿ ಬೆಂಕಿಯನ್ನ.
ಆ.
ನಾಗವಲ್ಲಿ, ಹಿಡಿ.
ನಿನ್ನ ನಾನು ಪುಟ್ಪುಜಿ, ನಿನ್ನ ನಾನು ಕೆರ್ತೆ ಕೆರ್ತೆ, ನಿನ್ನ ನಾನು ಕೆರ್ತೆ ಕೆರ್ತೆ. ತಾ ಹಸ್ತ ದಿಂದ ದಿಕ್ಕುತಕ ತಾ ತೋಂ ತತ್ತಿ ನಕ್ಕ ತಾ ಹಸ್ತ ದಿಂದ ದಿಕ್ಕುತಕ ತಾ ತೋಂ ತತ್ತಿ ನಕ್ಕ ದಿಮಿತ್ತ ದಿಮ್ ತತ್ತೀಂ ದಿಮಿತ್ತ ದಿಮ್ ತತ್ತೀಂ ದಿಮಿತ್ತ ದಿಮ್ ತತ್ತೀಂ ದಿಮಿತ್ತ ದಿಮ್. ತಕ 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 ತಕ.